ಹಳ್ಳಿ ಊರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ಊರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಊರ ಮುಂದ ತಿಳಿ ನೀರಿನ ಹಳ್ಳ, ಬೇವು ಮಾವು ಹುಲಗಲ ಮರ ಚಳ್ಳ. ಊರ ಮುಂದ ತಿಳಿ ನೀರಿನ ಹಳ್ಳ, ಬೇವು ಮಾವು ಹುಲಗಲ ಮರ ಚಳ್ಳ. ದಂಡಿಗುಂಟ ದಂಡಿಗುಂಟ ನೋಡ ನೆಳ ನೆಳ್ಳ, ನೀರು ತರುವಾಗ ಗೆಳತರ ಜೋಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ಊರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳ ಕಾಶಿಯ ಹಿರಿಹೊಳಿಯ, ಅದು ಒಮ್ಮೆ ಆದ್ರೂ ಗೊತ್ತಿಲ್ಲದು ತಿಳಿಯ. ನಮ್ಮ ಹಳ್ಳ ಕಾಶಿಯ ಹಿರಿಹೊಳಿಯ, ಅದು ಒಮ್ಮೆ ಆದ್ರೂ ಗೊತ್ತಿಲ್ಲದು ತಿಳಿಯ. ಬದಿಯ ತ್ವಾಟಗಳ, ಬದಿಯ ತ್ವಾಟಗಳ ಬೆಳಸಿಗೆ ಕಳಿಯ, ಹೆಂಗ ಕೊಡ್ತೈತಿ ಬಂದೊಮ್ಮೆ ನೋಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ಊರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಪಡವಿಯ ತುಂಬ ಕಾಳಿನ ಚೀಲ, ನಡು ಮನಿಯೊಳಗ ಗಳಗಿಯ ಸಾಲ. ಪಡವಿಯ ತುಂಬ ಕಾಳಿನ ಚೀಲ, ನಡು ಮನಿಯೊಳಗ ಗಳಗಿಯ ಸಾಲ. ತುಂಬಿ ಸುಸತಾವ, ತುಂಬಿ ಸುಸತಾವ ಗಡಗಿ ಎಡಕಾಲ, ಖಾಲಿ ಇಲ್ಲವ್ವ ಒಂದು ಮನಿ ಮಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿ ಊರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ಹೈನದೆಮ್ಮಿ ನೋಡ ಹಾಲ ಸಮುದರ, ಎಷ್ಟು ತಿನ್ನಾಕಿ ನೀ ಕೆನಿ ಕೆನಿ ಮೊಸರ. ಹೈನದೆಮ್ಮಿ ನೋಡ ಹಾಲ ಸಮುದರ, ಎಷ್ಟು ತಿನ್ನಾಕಿ ನೀ ಕೆನಿ ಕೆನಿ ಮೊಸರ. ಮಜ್ಗಿ ಒಯ್ತಾರ, ಮಜ್ಗಿ ಒಯ್ತಾರ ಊರಂತೂರ, ಸೊಲಕ್ಕೊಂದು ಬಂಗಾರ ಬಳಿ ಜೋಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ. ನಮ್ಮ ಹಳ್ಳಿಯೂರ ನಮಗ ಪಾಡ, ನಮಗ ಪಾಡ, ಬಲೆ ಪಾಡ. ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ, ಯಾತಕವ್ವ ಹುಬ್ಬಳ್ಳಿ ಧಾರವಾಡ.